ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲ ಕರ್ಸಿನ ಹಚ್ಚಿ, ಹೊನ್ನ ಚಿಕ್ಕಿ ಚಿಕ್ಕಿ ಇಟ್ಟು ಬೆಳ್ಳಿ ಅಕ್ಕಿ, ಸುತ್ತು ಕುಂಕುಮದೆಳಿ ಎಳೆದು ಕಾಡಿಗೆ ಸುಳಿ. ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ. ಗಾಳಿ ಕೆನಿಲೇನ ಮಾಡಿದ್ದಾರ ತಾನ, ನೂರು ಆರು ಪಾರು ಯಾರು ಮಾಡಿದ್ದಾರು, ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ, ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ. ಹೂವಿನ ಪಕಳಿಗಿಂತ ತಿಳಿವು ತಿಳಿವು ಅಂತ ಹೂವಿಗೆ ಹೋಗಿ ತಾವ ಗಲ್ಲ ತಿವಿ ತಾವ, ಬನಬನದಾಗ ಆಡಿ ಪಕ್ಕ ಹುಡಿ ಹುಡಿ, ಹುಲ್ಲುಗಾವಲುದಾಗ ಹಳ್ಳಿ ಹುಡುಗಿ ಹಂಗ. ಹುಡದಿ ಹುಡದಿ ಬಾಳ ಆಟಕ್ಕಿಲ್ಲ ತಾಳ, ಕಿರೆ ಸೂರ್ಯಪಾನದಲ್ಲಿ ಧೂಳಿ ಸ್ನಾನ, ತುರ್ಬಿ ತುಂಬಿ ತೋಟದಲ್ಲಿ ದಿನದ ಊಟ, ಕಳ್ಳಿ ಹೂವ ಕಡಿದು ಹೂಟುಟಿ ನೀರ ಕುಡಿದು. ನಾಯಿ ಛತ್ತರಿಗ್ಯಾಗ ಕೂತು ಮೋಜಿನ್ಯಾಗ ರುದ್ರಗಂಟಿ ಮೂಸಿ ವಿಷ್ಣುಗಂಟಿ ಹಾಸಿ, ಹೇಸಿಗೆ ಹೂವ ಬಳಿಗೆ ಹೋಗಿ ಒಂದಗಳಿಗೆ ಮದಕುಣಿಕೆಯ ಮದ್ದು ಹುರುಪಿಗಿಷ್ಟು ಮೆದ್ದು. ಕಾಡ ಗಿಡಗಂಟಿ ಅಂಚಿಗಂಟಿ ಗಿಂಟಿ ಸೀಗಿ ಬಳ್ಳಿ ತಾಗಿ ಪಕ್ಕ ಬೆಳ್ಳಗಾಗಿ ಗೊರಟಿಗೆ ಶರಣ ಮಾಡಿ ದೂರಿಂದಾನ ಮಾಲಿಂಗನ ಬಳಿ ತೂಗು ಮಂಚದಲ್ಲಿ. ತೂಗಿ ತೂಗಿ ದಣಿದ ಅಂಗ ಆಗಿ ಬೇಲಿ ಬಳ್ಳಿಯೊಳಗ ಅದರ ನೆರಳ ತೆಳಗ ನಿದ್ದಿಗುಳ್ಯಾಡಿ ಪಗಡಿ ಪಕ್ಕ ಆಡಿ ಗುಲಬಾಕ್ಷಿಯ ಹೂವ ಕುಶಲ ಕೇಳತಾವ. ಹುಡಿಯ ನೀರಿನ್ಯಾಗ ತುಳುಕಿಸುತ್ತ ಬ್ಯಾಗ ಹಡಿಯೆ ಬೀಜ ಗಂಡು ಹಾರ ಹರಕಿ ಅಂದು ಅಡವಿ ಮಲ್ಲಿಗೆ ಕಂಡು ಅದರ ಕಂಪನುಂಡು ಹುಲ್ಲ ಹೊಲಕ ಬಂದು ಗುಬ್ಬಿ ಬಳಸಿ ತಿಂದು. ಇಷ್ಟು ಎಲ್ಲ ಮಾಡಿ ಸಪ್ಪಲಲಿಲ್ಲ ದಾಡಿ ತಾಳ ಚವ್ವ ಚಕ್ಕ ಕುಣಿತ ತಕ್ಕ ತಕ್ಕ. ಆಸೆ ಹಚ್ಚಿ ಹ್ಯಾಂಗ ಕಂಡು ಸಿಕ್ಕದಾಂಗ ಸಿಕ್ಕಲೊಡತಾವ ಅಲ್ಲಿಯೂ ಇಲ್ಲಿಯೂ ಅವ. ಕಾಣದೆಲ್ಲೋ ಮೂಡಿ ಬಂದು ಗಾಳಿಗೂಡಿ ಇನ್ನು ಎಲ್ಲಿ ಗೋಟ ನಂದನದ ತೋಟ.